ಜಪಾನ್ನಲ್ಲಿ ಮತ್ತೆ ಆಟೋಮೊಬೈಲ್ ಕ್ರಾಂತಿ, ಮೂರನೇ ಅತಿದೊಡ್ಡ ಕಾರ್ ಕಂಪನಿ ಸೃಷ್ಟಿ, Nissan Honda ದೊಡ್ಡ ಹೆಜ್ಜೆ. ನಮಸ್ಕಾರ ಸ್ನೇಹಿತರೆ, ಜಪಾನ್ನ ದೈತ್ಯ ಕಾರ್ ಕಂಪನಿಗಳಾದ Honda ಮತ್ತು Nissan ಮರ್ಜ್ ಆಗ್ತಿವೆ. ಅದೇ ಜಪಾನ್ನ Toyota ಮೋಟಾರ್ಸ್, ಭಾರತೀಯರ ಫೇವರೇಟ್ Toyota ಕಾರ್ ಸೇಲ್ಸ್ ಲೆಕ್ಕದಲ್ಲಿ ಜಗತ್ತಿನ ಅತಿದೊಡ್ಡ ಕಂಪನಿ ಆದರೆ, Honda ನಿಸಾನ್ಗಳಿಂದ ಸೃಷ್ಟಿಯಾಗ್ತಿರೋ ಈ ಹೊಸ ಕಂಪನಿ ಜಗತ್ತಿನ ಮೂರನೇ ಅತಿದೊಡ್ಡ ಕಂಪನಿಯಾಗುತ್ತೆ. ಪೆಟ್ರೋಲ್ ಕಾರ್ಗಳ ದಿಗ್ಗಜ Honda, ಇವಿಗಳ ಪೈನೀರ್ಗಳಲ್ಲಿ ಒಂದಾದ Nissan ಜಾಗತಿಕ ಇವಿ ಇಂಡಸ್ಟ್ರಿಯಲ್ಲಿ ಹೊಸ ಅಲೆ ಎಬ್ಬಿಸೋ ಮಹತ್ವಾಕಾಂಕ್ಷೆ ಇಟ್ಕೊಂಡು ಮರ್ಜ್ ಆಗ್ತಿದ್ದಾರೆ. ಹಾಗಿದ್ರೆ ಈ ಮರ್ಜರ್ನಿಂದ ಭಾರತ ಸೇರಿದಂತೆ ಜಾಗತಿಕ ಆಟೋಮೊಬೈಲ್ ಮಾರ್ಕೆಟ್ನಲ್ಲಿ ಏನು ಕ್ರಾಂತಿಯಾಗಬಹುದು? Honda ನಿಸಾನ್ಗಳಿಗೆ ಈ Merger ಯಾಕೆ ಇಂಪಾರ್ಟೆಂಟ್? ಚೀನಾದಲ್ಲಿ ಬೂಮ್ ಆಗ್ತಿರೋ ಇವಿ ಮಾರ್ಕೆಟ್ಗೆ ಈ ಹೊಸ ಕಂಪನಿ ಟಕ್ಕರ್ ಕೊಡಬಹುದಾ? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಡಾಟ್ ಕಾಮ್, ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಜಪಾನ್ ಅಂದರೆ Cars, Cars ಅಂದರೆ ಜಪಾನ್. ಒಂದು ಕಾಲದಲ್ಲಿ ವರ್ಷಕ್ಕೆ ಒಂದು ಪಾಯಿಂಟ್ ಮೂರು ಕೋಟಿಗಿಂತ ಹೆಚ್ಚು ಕಾರ್ ತಯಾರಿಸಿ ಜಗತ್ತಿನ ಮೂಲೆ ಮೂಲೆಗೆ ಜಾಪನೀಸ್ ಕಾರ್ ಅಂತ ಮಾರ್ತಾ ಇದ್ದ ರಾಷ್ಟ್ರ. Toyota, Suzuki, Nissan, Mitsubishi, Honda ದಂಥ ದೈತ್ಯ ಕಾರ್ ಕಂಪನಿಗಳ ಟೈರ್ ಗುರುತು ಜಗತ್ತಿನ ಮೂಲೆ ಮೂಲೆಯ ರಸ್ತೆಗಳ ಮೇಲೆ ಅಚ್ಚುತ್ತಿದೆ. ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗೋದೇ Suzuki ಕಾರ್ಗಳು. ರಿಲಯಬಿಲಿಟಿ ಅಂತ ನೆನಪಾಗೋದೇ Toyota. ಮಿಡ್ ಸೈಜ್ ಎಸ್ ಯುನಲ್ಲಿ ಹ್ಯಾಚ್ ಬ್ಯಾಕ್ ಬೆಲೆಯ ಮ್ಯಾಗ್ನೈಟ್ ತಗೊಂಬಂದು Nissan ಮ್ಯಾಜಿಕ್ ಮಾಡಿತ್ತು. ಕೇವಲ ಆರು ಲಕ್ಷ ರೂಪಾಯಿಂದ ಮ್ಯಾಗ್ನೈಟ್ ಶುರುವಾಗುತ್ತೆ. ಅದರ ಪ್ರೈಸ್ ಮತ್ತು ಫೀಚರ್ಸ್ ಮ್ಯಾಗ್ನೆಟಿಕ್ ಆಗಿದೆ. ಇನ್ನು Honda ಸಿಟಿ ಮತ್ತು Amaze ಬಗ್ಗೆ ಹೇಳಂಗೇ ಇಲ್ಲ. ಇವತ್ತಿಗೂ ಸೆಡಾನ್ ಮಾರ್ಕೆಟ್ನಲ್ಲಿ ಸಿಂಹ ಪಾಲು ಹೊಂದಿವೆ. Jazz W R V launch ಆದಾಗ ಸಖತ್ ಸೌಂಡ್ ಮಾಡಿದ್ವು. ಏನೋ Mitsubishi ಪಜೇರೋ, ಲ್ಯಾನ್ಸರ್ ಇಷ್ಟಪಡದ ಕಾರ್ ಫ್ಯಾನ್ಸೇ ಇಲ್ಲ. ಸೊ ಈ ಮೂರು ಕಂಪನಿಗಳಲ್ಲಿ ಒಂದೊಂದು ಕಂಪನಿದು ಒಂದೊಂದು ದಮ್ಮಿದೆ, ತಾಕತ್ತಿದೆ, ಪವರ್ಸ್ ಇದೆ. ಐಕಾನಿಕ್ ಕಾರ್ಗಳನ್ನು ಕೊಟ್ಟಿದ್ದಾರೆ. ಆದರೆ ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಪೆಟ್ರೋಲ್ ಡೀಸೆಲ್ ಹೆಡ್ಸ್. Suzuki ಈಗೀಗ ಹೈಬ್ರಿಡ್ ಅಡಾಪ್ಟ್ ಮಾಡ್ಕೊಳ್ತಾ ಇದೆ ಟೊಯೋಟಾದೊಂದಿಗಿನ ಕೊಲಾಬರೇಷನ್ನಲ್ಲಿ. ಜೊತೆಗೆ ಭಾರತದಲ್ಲಿ ಈ ವಿಟಾರ್ ಅನ್ನೋ ಪ್ಯೂರ್ ಇವಿಯನ್ನು ಈಗ Suzuki ಲಾಂಚ್ ಮಾಡಿದೆ. ಈ ಕಾರ್ ಪ್ರಾಮಿಸಿಂಗ್ ಆಗಿದೆ. ಟೊಯೋಟಾನು ಆಗಲೇ ಹೇಳಿದ ಹಾಗೆ Suzuki ಪಾರ್ಟ್ನರ್ಶಿಪ್ನಲ್ಲಿ ಹೈಬ್ರಿಡ್ ಕಾರ್ಗಳನ್ನು ತರ್ತಾ ಇದ್ದಾರೆ. ಗ್ರ್ಯಾಂಡ್ ವಿಟಾರದ rebadge version Toyota Urban Cruiser Hyryder top selling S U ವಿಗಳಲ್ಲಿ ಒಂದಾಗಿದೆ. Honda ನು ಲೈಟ್ ಆಗಿ ಹೈಬ್ರಿಡ್ ಟಚ್ ಮಾಡಿದೆ. ಸಿಟಿ ಹೈಬ್ರಿಡ್ ಸಖತ್ ಪಾಪ್ಯುಲರ್ ಆಯಿತು. ಆದರೆ ಇದುವರೆಗೆ ಯಾವ ಜಾಪನೀಸ್ ಕಂಪನಿಗಳು ದೊಡ್ಡ ಪ್ರಮಾಣದಲ್ಲಿ ಪ್ಯೂರ್ ಇವಿ ಅಡಾಪ್ಟೇಷನ್ಗೆ ಮುಂದಾಗಿಲ್ಲ, Nissan ಮತ್ತು ಮಿತ್ಸುಬಿಶಿಗಳನ್ನು ಬಿಟ್ಟು. ಈ ಎರಡು ಕಂಪನಿಗಳು ಯುರೋಪ್ ಸೇರಿದ ಹಾಗೆ ಇತರ ಭಾಗಗಳಲ್ಲಿ ದೊಡ್ಡ ಇವಿ ಪ್ಲೇಯರ್ಸ್ ಆಗಿ ಹೋಗಿದ್ದಾರೆ. ನಿಮಗೆ ಗೊತ್ತಿರಲಿ, ಮಿತ್ಸುಬಿಶಿಯ ದೊಡ್ಡ ಪಾಲುದಾರ ಕಂಪನಿ Nissan. Mitsubishi ಎರಡ್ ಸಾವಿರದ ಒಂಬತ್ತರಲ್ಲೇ I M I E V ಅನ್ನೋ ಪ್ಯೂರ್ ಇವಿಯನ್ನು ಲಾಂಚ್ ಮಾಡಿತ್ತು. ಸಕ್ಸಸ್ ಕೂಡ ಕಂಡಿತ್ತು. ಅದಾದ್ಮೇಲೂ ಕೂಡ ಹಲವು ಇ ವಿ ಹೈಬ್ರಿಡ್ ಕಾರುಗಳನ್ನು ವಿದೇಶಿ ಮಾರ್ಕೆಟ್ಗಳಲ್ಲಿ ಲಾಂಚ್ ಮಾಡಿದೆ. ಅತ್ತ Nissan ಎರಡು ಸಾವಿರದ ಹತ್ತರಲ್ಲಿ Leaf ಇ ವಿ ಲಾಂಚ್ ಮಾಡಿತ್ತು. ಈ ಕಾರ್ ಸಖತ್ ಪಾಪ್ಯುಲರ್ ಕೂಡ ಆಯಿತು. ಇದೇ ಕಾರಣಕ್ಕೆ ನಾವು ಆರಂಭದಲ್ಲೇ Nissan ಇವಿಗಳ ಪಯನೀರ್ ಅಂತ ಹೇಳಿದ್ದು.
ಜಾಗತಿಕ ಮಾರ್ಕೆಟ್ನಲ್ಲಿ ಇದುವರೆಗೆ ಸುಮಾರು ಆರೂವರೆ ಲಕ್ಷಕ್ಕೂ ಅಧಿಕ Leaf E V unit sale ಆಗಿವೆ. ಲ್ಯಾಡರ್ ಆನ್ ಫ್ರೇಮ್ ಎಸ್ ಯುವಿಗಳನ್ನು ಮಾಡೋದ್ರಲ್ಲಿ Nissan ವರ್ಲ್ಡ್ ಫೇಮಸ್. ಇದರ ಜೊತೆಗೆ ಹಲವು ಮಾಡೆಲ್ಗಳು ಯುರೋಪ್ನಲ್ಲಿ, ಅಮೆರಿಕದಲ್ಲಿ ಸದ್ದು ಮಾಡಿವೆ. ಸೊ ಈ ಕಂಪನಿಗಳ ಇವಿಗಳ ಪರಿಚಯ ಭಾರತಕ್ಕೆ ಮಾತ್ರ ಇರಲಿಲ್ಲ ಅಷ್ಟೇ. ಯುರೋಪ್, ಚೀನಾದಲ್ಲಿ ದೊಡ್ಡ ಮಾರ್ಕೆಟ್ ಇತ್ತು. ಆದರೆ ಇತ್ತೀಚೆಗೆ ಚೈನಾದಲ್ಲಿ ಇವಿ ಮಾರ್ಕೆಟ್ ಬೂಮ್ ಆಗ್ತಿದ್ದಂತೆ Nissan, Mitsubishi ವೀಕ್ ಆಗ್ತಿವೆ. B Y D, ಶೆಪೆಂಗ್, ನಿಯೋ ಹಾಗೂ ಲೀ ಆಟೋದಂಥ ಕಂಪನಿಗಳು ಸಕ್ಸಸ್ ಕಾಣ್ತಿವೆ. ಜಾಪನೀಸ್ ಕಂಪನಿಗಳಿಗೆ ಪೆಟ್ಟು ಬಿದ್ದು ಮಾರ್ಕೆಟ್ ಶೇರ್ ಹೋಗ್ತಾ ಇದೆ. Nissan ಅಂತೂ ದಿವಾಳಿ ಅಂಚಿಗೆ ಹೋಗಿತ್ತು. Honda ಜೊತೆ ಮರ್ಜ್ ಆಗ್ತಿರೋದಕ್ಕೆ ಇದು ಮೊದಲ ಹಾಗೂ ಪ್ರಮುಖ ಕಾರಣ. ರೆನೋ ಜೊತೆ ಬ್ರೇಕಪ್, Honda ಜೊತೆ ಮದುವೆ. ಸ್ನೇಹಿತರೆ, ಫ್ರಾನ್ಸ್ನ ರೆನೋ ಅಥವಾ ಕೆಲವರು ರೆನಾಲ್ಟ್ ಅಂತ ಕೂಡ ಕರೀತಾರೆ ಇದನ್ನು ಭಾರತದಲ್ಲಿ. ಇದು ರೆನೋ ಆ್ಯಕ್ಚುಲಿ. ಈ ರೆನೋ ಹಾಗೂ Nissan ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಸಂಬಂಧ ಹೊಂದಿದ್ವು. ಈ ಅಲಯನ್ಸ್ನಲ್ಲಿ Mitsubishi ಕೂಡ ಇತ್ತು. ರೆನೋ Nissan ಸಂಬಂಧ ಒಂದು ಹಂತದವರೆಗೆ ಸಕ್ಸಸ್ ಕೂಡ ಕಂಡಿತ್ತು, ಎಸ್ಪೆಷಲಿ ಭಾರತದಲ್ಲಿ. Nissan Terrano, Renault Duster platform share ಮಾಡ್ಕೊಂಡು ಬಂದಿರೋ ಕಾರ್ಗಳು. ರೆನೋ ಕೈಗರ್ ಹಾಗೂ Nissan Magnite ಕೂಡ same platform. Nissan Sunny, Renault Fluence ಕೂಡ ಒಂದೇ ಪ್ಲಾಟ್ಫಾರ್ಮ್. Magnite ಸಕ್ಸಸ್ ಅನ್ನ Nissan ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲ ಅಷ್ಟೇ. ಹೊಸ ಮಾಡೆಲ್ಸ್ ಅನ್ನ ಅಗ್ರೆಸಿವ್ ಆಗಿ ತರಲಿಲ್ಲ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲೇ Nissan ಚೇರ್ಮನ್ ಚಾರ್ಲ್ಸೋಸ್ ಗಾಸ್ನ್ ಕಂಪನಿಯಲ್ಲಿ ಅವ್ಯವಹಾರ ಮಾಡಿ ಅರೆಸ್ಟ್ ಆದ್ರು. ಈ ವ್ಯಕ್ತಿ Nissan, ರೆನೋ, Mitsubishi ಅಲಯನ್ಸ್ಗೂ ಪ್ರೆಸಿಡೆಂಟ್ ಆಗಿದ್ರು. ಆದ್ರೆ ಈ ಅವ್ಯವಹಾರದಿಂದ ಕಂಪನಿ ಹಾಗೂ ಅಲಯನ್ಸ್ ವ್ಯವಹಾರಕ್ಕೆ ದೊಡ್ಡ ಪೆಟ್ಟು ಬಿತ್ತು. ನಂತರ ಕೋವಿಡ್ ನಿಂದಲೂ ಏಟ್ ತಿಂದ್ರು. ಇತ್ತೀಚೆಗೆ ಈ ಒಪ್ಪಂದ ಕೂಡ ಬ್ರೇಕಪ್ ಆಯಿತು. ಅದಾದ್ಮೇಲೆ ನಿಸಾನ್ಗೆ ಬಹಳ ಕೆಟ್ಟ ದಿನಗಳು ಶುರುವಾದವು. ಕಳೆದ ತ್ರೈಮಾಸಿಕದಲ್ಲಿ Nissan ಸುಮಾರು ಅರವತ್ತು ಮಿಲಿಯನ್ ಡಾಲರ್ ಲಾಸ್ ಮಾಡಿಕೊಂಡಿದೆ. ಜಾಗತಿಕವಾಗಿ ಸುಮಾರು ಒಂಬತ್ತು ಸಾವಿರ ಉದ್ಯೋಗ ಕಟ್ ಮಾಡ್ತೀವಿ ಅಂತ ಹೇಳಿತ್ತು. ಪ್ರೊಡಕ್ಷನ್ ಕೆಪಾಸಿಟಿಯನ್ನ ಟ್ವೆಂಟಿ ಪರ್ಸೆಂಟ್ ಡೌನ್ ಮಾಡ್ತೀವಿ ಅಂತ ಹೇಳಿದ್ರು. ಹೀಗೆ ಬೀಳ್ತಾ ಇರೋ ಕಂಪನಿಗೆ ಆಸರೆಯಾಗಿ Honda ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಒಳಗೆ Merger Deal ಫೈನಲೈಸ್ ಆಗೋ ನಿರೀಕ್ಷೆ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಆಗಸ್ಟ್ಗೆ ಈ ಹೊಸ ಕಂಪನಿ ಜಪಾನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಲಿದೆ. ಚೈನಾ ಕಂಪನಿಗಳಿಗೆ ಚಾಲೆಂಜ್. ಆಗಲೇ ಹೇಳಿದ ಹಾಗೆ ಸೇಲ್ಸ್ ಲೆಕ್ಕದಲ್ಲಿ Toyota ನಂಬರ್ ಒನ್, ಎರಡನೇ ಸ್ಥಾನದಲ್ಲಿ ಜರ್ಮನಿಯ ಫೋಕ್ಸ್ ವ್ಯಾಗನ್ ಗ್ರೂಪ್ ಇದೆ. Honda Nissan ಮರ್ಜರ್ನಿಂದ ಬರೋ ಹೊಸ ಕಂಪನಿ ಮೂರನೇ ಸ್ಥಾನಕ್ಕೆ ಬರುತ್ತೆ. Hyundai, Stellantis, General Motors, Ford group ಅನ್ನ ಓವರ್ಟೇಕ್ ಮಾಡುತ್ತೆ. ಮರ್ಜರ್ನಿಂದ ಕಂಪನಿಗಳು ಕಾಸ್ಟ್ ಶೇರಿಂಗ್ ಮಾಡ್ಕೋಬಹುದು, ಪ್ಲಾಟ್ಫಾರ್ಮ್ಗಳು ಶೇರ್ ಆಗ್ತವೆ. ಹೊಸ ಹೈಬ್ರಿಡ್ ಹಾಗೂ ಇವಿ ಪ್ಲಾಟ್ಫಾರ್ಮ್ಗಳ ನಿರ್ಮಾಣದ ಪ್ಲಾನ್ಸ್ ಕೂಡ ಇಟ್ಕೊಂಡಿದ್ದಾರೆ. ಒಟ್ಟಾಗಿ ಸಾಫ್ಟ್ವೇರ್ ಹಾಗೂ ಇವಿ ಟೆಕ್ನಾಲಜಿ ಬಗ್ಗೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡೋಕೆ ಪ್ಲಾನ್ ಮಾಡ್ತಿದ್ದಾರೆ. Honda ಯುರೋಪ್ನಲ್ಲಿ ಕಾರ್ ತಯಾರಿಸಲ್ಲ, ಆದರೆ Nissan ಪ್ರೊಡಕ್ಷನ್ ಕೆಪಾಸಿಟಿ ಜಾಸ್ತಿ ಇದೆ. Honda ಗೆ ವಿದೇಶಿ ಮಾರ್ಕೆಟ್ಗಳಿಗೆ ಎಕ್ಸ್ಪಾಂಡ್ ಆಗೋಕೆ ಹೆಲ್ಪ್ ಆಗ್ಬೋದು. ಜೊತೆಗೆ Honda ಗೆ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಪ್ಯೂರ್ ಇವಿ ತರೋ ಐಡಿಯಾ ಇರಲಿಲ್ಲ. Nissan ಸಹಾಯದಿಂದ ತನ್ನ ಇವಿ ಪ್ಲಾನ್ಗಳಿಗೆ Honda ಬೂಸ್ಟ್ ಕೊಡ್ಬೋದು. ಹಾಗಾಗಿ ಈ Merger ಒಂದು ರೀತಿಯಲ್ಲಿ ಎರಡೂ ಕಂಪನಿಗಳಿಗೂ ಕ್ರೂಷಿಯಲ್. ಜಾಪನೀಸ್ ನೋಡಿ ಅವರು ಲೆಕ್ಕಾಚಾರ ನೋಡಿ ಅವರು ಬಿಟ್ಕೊಡಲ್ಲ. ಅವ್ರವ್ರ ಕಂಪನಿಗಳಲ್ಲೇ ಮರ್ಜ್ ಮಾಡ್ಕೊತಾರೆ, ಕೊಲಾಬ್ರೇಷನ್ ಮಾಡ್ಕೊಂಡ್ಬಿಡ್ತಾರೆ, ಉದ್ಧಾರ ಆಗೋಕೆ ನೋಡ್ತಾರೆ. Toyota ಮತ್ತು Suzuki ನೋಡಿ, ನಾವು ಜಪಾನೀಸ್ ನೀವು ಜಪಾನೀಸ್, ಬನ್ನಿ ಒಟ್ಟಿಗೆ ಸೇರಿ ಈ ಯುದ್ಧ ಮಾಡೋಕ್ಕೆ ಹೋಗೋಣ ಅಂಥೇಳಿ ಕ್ರಾಂತಿನೇ ಆಗೋಯ್ತು Suzuki ಮತ್ತು Toyota ದ ಕೊಲಾಬರೇಷನ್ನಿಂದ. ಈಗಂತೂ Toyota ಸೇಲ್ಸ್ನಲ್ಲಿ ಹೈಯೆಸ್ಟ್ ಕಾರ್ ಸೇಲ್ ಆಗ್ತಿರೋದು ಮಾರುತಿ Suzuki ಯಿಂದ ತಗೊಂಡು ಬ್ಯಾಡ್ ಚೇಂಜ್ ಮಾಡ್ಕೊಂಡು ಮಾರ್ತಿರೋ ಕಾರ್ಗಳು. ಇವರಿಗೆ ಹೈಬ್ರಿಡ್ ಪವರ್ ಟ್ರೈನ್ ಕೂಡ ಸಿಕ್ತು. ಈ ರೀತಿ ಅವ್ರು ಜಾಪನೀಸ್ ನೋಡಿ, ಅವರು ಅವರು ಅವ್ರ ಕಂಪ್ನಿಗಳನ್ನು ಬಿಟ್ಕೊಡೋದಿಲ್ಲ, ಅವರವರೇ ಏನಾದ್ರು ಒಂದು ಕೊಲಾಬ್ರೇಷನ್ ಮಾಡ್ಕೊಳ್ತಾರೆ, ಒಟ್ಟಿಗೆ ಪ್ರೋಗ್ರೆಸ್ ಆಗೋಕೆ ನೋಡ್ತಾರೆ. ಹಾಗೆ ತಾನೇ ಮಾಡಿದೆ. ಅದೇ ರೀತಿ ಈಗ ಮೂರು ಜಾಪನೀಸ್ ಕಂಪನಿಗಳು ಮರ್ಜಾಗಿ ನಾವೆಲ್ಲ ಒಟ್ಟಿಗಿದ್ರೇ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ ಹೊರಡ್ತಾ ಇದ್ದಾರೆ. ಭಾರತದ ಮಾರ್ಕೆಟ್ ಮೇಲಿನ ಇಂಪ್ಯಾಕ್ಟ್. ಸ್ನೇಹಿತರೆ, ಸದ್ಯಕ್ಕೆ ಎರಡು ಕಂಪನಿಗಳಿಗೆ ಭಾರತದ ಆಟೋ ಮಾರ್ಕೆಟ್ನಲ್ಲಿ ದೊಡ್ಡ ಬದಲಾವಣೆ ತರೋ ಸಾಮರ್ಥ್ಯ ಇಲ್ಲ, ದೊಡ್ಡ ಮಾರ್ಕೆಟ್ ಶೇರ್ ಇಲ್ಲ, ಬಟ್ ದೊಡ್ಡ ರೆಪ್ಯುಟೇಷನ್ ಇದೆ. Honda ಒಂದು ಕಾಲದಲ್ಲಿ ಭಾರತದಲ್ಲಿ ಲೀಡಿಂಗ್ ಪ್ಲೇಯರ್ ಆಗಿತ್ತು. ಇನ್ಫ್ಯಾಕ್ಟ್ ಸಿಟಿ ಹೈಬ್ರಿಡ್ ಮೂಲಕ ಭಾರತಕ್ಕೆ ಅಫೋರ್ಡಬಲ್ ಮಿಡ್ ಸೈಜ್ ಹೈಬ್ರಿಡ್ ಸಿಡಾನನ್ನು ಪರಿಚಯಿಸಿತ್ತು. ಆದರೆ ಈಗ ಟಾಟಾ, ಮಹೀಂದ್ರ, Suzuki, ಕೊರಿಯನ್ ಕಂಪನಿಗಳು ಇವುಗಳಿಂದ ತೀವ್ರ ಕಾಂಪಿಟೇಷನ್ ಫೇಸ್ ಮಾಡ್ತಾ ಇದೆ. ಸದ್ಯಕ್ಕೆ ಸಿಡಾನ್ ಬಿಟ್ಟು ಬೇರೆ ಸೆಗ್ಮೆಂಟ್ಗಳಲ್ಲಿ ಛಾಪು ಮೂಡಿಸೋಕೆ ಆಗ್ತಾ ಇಲ್ಲ. ಎಲಿವೇಟ್ ಎಸ್ ಯು ವಿ ಅಷ್ಟೊಂದು ಸೌಂಡ್ ಮಾಡಲಿಲ್ಲ. ಈಗ ಅಮೇಜ್ ಆದರೂ ಅಮೇಸಿಂಗ್ ಸಕ್ಸಸ್ ಸಿಗುತ್ತಾ ಅಂತ ಹೇಳಿ ಆಂಟಿಸಿಪೇಷನ್ ಇದೆ. Nissan ಆಗಲೇ ಹೇಳಿದ ಹಾಗೆ ಮ್ಯಾಗ್ನೆಟ್ ಮೂಲಕ ಭಾರತದಲ್ಲಿ ಅದೊಂದು ಕಾರ್ ಹಿಡ್ಕೊಂಡು ಜೀವ ಉಳಿಸ್ಕೊಂಡಿದೆ. ಸುಮಾರು ಐದು ಲಕ್ಷ ಯೂನಿಟ್ಗಳನ್ನು ಮಾರಿದ್ದಾರೆ. ಕಳೆದ ನವೆಂಬರ್ನಲ್ಲಿ ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಯೂನಿಟ್ ಸೇಲ್ ಮಾಡ್ತಾ ಇದೆ. ಆದರೆ ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಮಾಡೋಕೆ ಕಂಪನಿ ಭಾರತದಲ್ಲಿ ಸೀರಿಯಸ್ ಅಂತ ಅನಿಸ್ಬೇಕು. ಒಂದು ಕಾರ್ ಇಟ್ಕೊಂಡು ಕಂಪನಿ ಸೀರಿಯಸ್ ಅಂತ ಅನ್ಕೊಳ್ಳೋದಿಲ್ಲ, ನಾಲ್ಕೈದು ಮಾಡೆಲ್ಸ್ ಆದರೂ ಬೇಕು. Leaf ಇ ವಿ ಭಾರತದಲ್ಲಿ ತಯಾರಾದರೆ ಕ್ಲಿಕ್ ಆಗಬಹುದು. ಇದಕ್ಕೆ Honda ಸಪೋರ್ಟ್ ಸಿಕ್ಕರೆ ದೊಡ್ಡ ಮಟ್ಟಕ್ಕೆ ಇಂಪ್ಯಾಕ್ಟ್ ಮಾಡೋ ಚಾನ್ಸಸ್ ಇದೆ. ಭಾರತ ಜಗತ್ತಿನ ದೊಡ್ಡ ಕಾರ್ ಮಾರ್ಕೆಟ್ಗಳಲ್ಲಿ ಒಂದು. ಈ ಮೂರು ಜನರ ಮದುವೆಗೆ ಬಹಳ ದೊಡ್ಡ ಸ್ಕೋಪ್ ಅಂತೂ ಇದ್ದೇ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಿಮ್ಮ ಒಪಿನಿಯನ್ ಏನು ಈ ದೊಡ್ಡ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಆಟೋಮೊಬೈಲ್ ಇಂಡಸ್ಟ್ರಿದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.